ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ first year B A ಇಂಗ್ಲೀಷ್ನಲ್ಲಿರುವಂತಹ grammar ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಂಬಾ ರಿಕ್ವೆಸ್ಟ್ ಮಾಡಿರುವಂತಹ ಒಂದು ವಿಡಿಯೋ ಅಂದರೆ ಫಸ್ಟ್ ಇಯರ್ ಬಿ ಎಯ ಇಂಗ್ಲೀಷ್ನಲ್ಲಿರುವಂತಹ ಗ್ರಾಮರನ್ನು ತಿಳಿಸಿಕೊಡಿ ಅಂತ ಕೇಳ್ಕೊಂಡಿದ್ದೀರಾ. ನಾನು ತುಂಬ ಸಲ ಹೇಳಿದ್ದೆ English ಗ್ರಾಮರನ್ನು ನಾನು ಮಾಡ್ತಾ ಇಲ್ಲ ಅಂತ. ಅದಕ್ಕೆ ಕಾರಣ ಅಂದರೆ ನಾನು ಕೂಡ ಗ್ರಾಮರನ್ನು ಅಷ್ಟಾಗಿ ಓದ್ಕೊಳ್ಳಿಲ್ಲ, ಹಾಗೆ ಗ್ರಾಮರ್ ಕೂಡ ನನಗೆ ಸ್ವಲ್ಪ ಕಷ್ಟ ಅಂತ ಆಗ್ತಾಯಿತ್ತು. ಹಾಗೆ English ಕೂಡ ಹಾಗೆ ನನಗೆ ಸ್ವಲ್ಪ ಕಷ್ಟದ ವಿಷಯನೇ ಆಗಿತ್ತು. ಆದರೆ ನಾನು ಇಂಗ್ಲೀಷನ್ನು ಯಾವ ರೀತಿ ಪಾಸ್ ಮಾಡಿಕೊಂಡಿದ್ದೇನೆ ಅದೇ ರೀತಿಯಲ್ಲಿ ನಾನು ಯಾವ ರೀತಿ ಓದ್ಕೊಂಡಿದ್ದೆ ಅದನ್ನೇ ನಿಮಗೂ ಕೂಡ ನಾನು ಹೇಳ್ತಾ ಇರುವಂಥದ್ದು. ನನಗೆ ಎಷ್ಟು ಸಾಧ್ಯವೋ ಅದನ್ನು ತಿಳ್ಕೊಂಡು ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇರುವಂಥದ್ದು. ಇಷ್ಟು ಓದಿದರೆ ಖಂಡಿತವಾಗಿಯೂ ನೀವು ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ, ಹಾಗೆಯೇ ಒಳ್ಳೆಯ ಅಂಕಗಳು ಕೂಡ ನಿಮಗೆ ಸಿಗ್ತದೆ. ಈ grammar first year B A ಇಂಗ್ಲೀಷ್ನಲ್ಲಿರುವಂತಹ grammar ನಿಮಗೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು, ಓದಲೇಬೇಕಾಗಿರುವಂಥದ್ದು, ಹಾಗೆ ಬಾಯ್ಪಾಠ ಮಾಡಿಕೊಂಡಾದರೂ ಓದ್ಕೊಳ್ಳಿ. ಕೆಲವೊಂದು ಗ್ರಾಮರನ್ನು ನೀವೇ ನೋಡ್ಕೊಳ್ಬೇಕಾಗ್ತದೆ. ನಾನು ಆದಷ್ಟು ನನಗೆ ಯಾವುದೆಲ್ಲ ವಿಷಯ ಗೊತ್ತಿದೆ ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ನೋಡಿಕೊಂಡು ತಿಳ್ಕೊಂಡು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ನಾನು ಯಾವ ರೀತಿ ಓದ್ಕೊಂಡಿದ್ದೇನೆ ಅದೇ ರೀತಿಯಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಅದು ಕಷ್ಟ ಅಂತ ಅನ್ನಿಸ್ತಾ ಇದ್ದರೆ ಖಂಡಿತವಾಗಿಯೂ ನೀವು ಬೇರೆ ರೀತಿಯಲ್ಲಿ ಕೂಡ ಓದ್ಕೊಳ್ಬೋದು. ಮೊದಲಿಗೆ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಪದ್ಯ, ಪಾಠ, ನೋವೆಲ್ಸ್ ಇದೆಯಲ್ಲ, ಗೈಡ್. ಗೈಡನ್ನು ಸಂಪೂರ್ಣವಾಗಿ ಅದರ ಸಾರಾಂಶವನ್ನು ಕಲ್ತ್ಕೊಳ್ಳಿ ಸ್ನೇಹಿತರೆ. ಅದರ ಪಾಠದಿಂದ, ನೋವಲ್ಲಿಂದ ಖಂಡಿತವಾಗಿಯೂ ಪ್ರಶ್ನೆಗಳು ಬರ್ತದೆ. ಹಾಗೆ ಡಫೋಡಿಲ್ಸ್, ಡಫೋಡಿಲ್ಸನ್ನು ಹಾಗೆ ನೀವು ಓದಲೇಬೇಕಾಗ್ತದೆ. ಯಾಕಂದರೆ ಡಫೋಡಿಲ್ಸಿಂದಲೂ ಕೂಡ ಎರಡು ಮೂರು ಪ್ರಶ್ನೆಗಳು ಬಂದೇ ಬರ್ತದೆ. ಹಾಗೆ ಗೈಡ್, ಗೈಡಿಂದಲೂ ಕೂಡ ಪ್ರಶ್ನೆಗಳು ಬರುವುದರಿಂದ ನೀವು ಡಫೋಡಿಲ್ ಸಾರಾಂಶವನ್ನು ಕಲ್ ಕಲಿಬೇಕು, ಗೈಡಿನ ಸಾರಾಂಶವನ್ನು ಕೂಡ ಅಷ್ಟೇ ಚೆನ್ನಾಗಿ ಕಲಿಬೇಕು ಸ್ನೇಹಿತರೆ. ಅದರಿಂದ ಟಿಪ್ಪಣಿಗೆ ಕೂಡ ಅವರು ಕೊಡ್ತಾರೆ. ಟಿಪ್ಪಣಿ ಬರೀಲಿಕ್ಕೆ ಕೂಡ ಅದನ್ನು ಕೊಟ್ಟು ಕೊಡುವಾಗ ನೀವೇನು ಮಾಡಬೇಕು ಅಂದರೆ, ನೀವು ಯಾವುದೊಂದು ಸಾರಾಂಶವನ್ನು ಕಲ್ತಿರ್ತೀರಲ್ವ, ಡಫೋಡಿಲ್ಸ್ ಮತ್ತು ಗೈಡ್ ಸಾರಾಂಶವನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದನ್ನೇ ಸಾರಾಂಶಕ್ಕೂ ಟಿಪ್ಪಣಿ ಕೂಡ ಬರಿಬೇಕಾಗ್ತದೆ. ನೀವು ಅದನ್ನೇ ಬರೆದ್ರೆ ಸಾಕಾಗ್ತದೆ. ಆಮೇಲೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಟಿಪ್ಪಣಿ ಬರೆಯುವಾಗ ನೀವು ಹೇಳಬೇಕು ಇದು ಯಾವ ಪದ್ಯದಿಂದ ಬಂದಿದೆ, ಇದು ಯಾವ ರಿಟರ್ನ್ ಯಾರು ಬರೆದಿದ್ದಾರೆ ಅಂತ ಕೂಡ ಬರಿಬೇಕು, ರಿಟರ್ನ್ ಬೈ ಯಾರು ಅಂತ ಬರಿಬೇಕು. ಹಾಗೆಯೇ ಪದ್ಯದ ಹೆಸರು, ಈ ಒಂದು ಪದ್ಯ ಡಫೋಡಿಲ್ಸಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, selected by daffodils, written by ಯಾರು ಅಂತ ನೀವು ಬರಿಬೇಕಾಗ್ತದೆ. ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಆಮೇಲೆ ಸಾರಾಂಶವನ್ನು ಅದೇ ಸಾರಾಂಶವನ್ನು ಬರೆದ್ರೆ ಆಯಿತು. ಡಫೋಡಿಲ್ಸ್ಗೆ ಡಫೋಡಿಲ್ಸ್ನ ಸಾರಾಂಶ, ಗೈಡ್ ಬಗ್ಗೆ ಯಾವುದಾದ್ರೂ ಅಂದರೆ ಗೈಡಲ್ಲಿ ಸಂಪೂರ್ಣವಾಗಿ ಗೈಡ್ ಮಾಡುವಂಥದ್ದು ಇಲ್ಲಿ ರಾಜು ಎನ್ನುವಂಥ ಒಬ್ಬ ಗೈಡ್ ಇರ್ತಾನಲ್ವ, ಅವನು ಸಂಪೂರ್ಣವಾಗಿ ಹೇಳುವಂಥದ್ದನ್ನೆಲ್ಲ ನೀವು ಅದರಲ್ಲಿ ನೋಡ್ಕೊಳ್ಳಿ, ಸಾರಾಂಶವನ್ನು ಬರ್ಕೊಳ್ಳಿ. ಅದಾದ ನಂತರ ಗ್ರಾಮರ್ ಪಾರ್ಟ್ ಬರುವಂಥದ್ದು, ಪ್ರಶ್ನೆಗಳ ಟಿಪ್ಪಣಿ ಕೇಳ್ತಾರೆ, ಅದಾದಮೇಲೆ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ, ಅದಾದ ಮೇಲೆ ಬರುವಂಥದ್ದೇ ಗ್ರಾಮರ್. ನಾನು ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಕೆಲವೊಂದನ್ನೆಲ್ಲ ನೀವು ಯಾವ ರೀತಿ ಇದೆ ಅದನ್ನೇ ಕಲಿತಾ ಹೋಗಬೇಕಾಗ್ತದೆ. ಮೊದಲನೇದಾಗಿ ಪ್ಯಾಸೇಜ್. ಅವರು ಒಂದು ಪ್ಯಾರಾಗ್ರಾಫ್ ಪ್ಯಾಸೇಜ್ ಕೊಟ್ಟಿರ್ತಾರೆ, ಹಾಗೆ ಅದರಲ್ಲಿ ಐದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಪ್ರತಿಯೊಂದು ಪ್ರಶ್ನೆಗೆ ಅವರು ಎರಡೆರಡು ಅಂಕಗಳನ್ನು ಕೊಟ್ಟಿರ್ತಾರೆ. ಒಟ್ಟು ನಿಮಗೆ ಪ್ಯಾಸೇಜಿನಲ್ಲಿ ಹತ್ತು ಮಾರ್ಕನ್ನು ಖಂಡಿತವಾಗಿಯೂ ತೆಗೆದುಕೊಳ್ಬೋದು. ಹತ್ತು ಮಾರ್ಕ್ ಖಂಡಿತವಾಗಿ ಸುಲಭವಾಗಿ ಪಡಿಬೋದು. ಹೇಗೆ ಅಂತ ನಾನು ಈಗ ಹೇಳ್ತೇನೆ. ಪ್ಯಾಸೇಜ್ ಪ್ಯಾಸೇಜ್ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರಲ್ವ, ಅದನ್ನು ನೀವು ಓದುವ ಮೊದಲು ಆ ಐದು ಪ್ರಶ್ನೆಯನ್ನು ಅವರು ಕೊಟ್ಟಿರ್ತಾರೆ. ಆ ಐದು ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. ಆ ಐದು ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಂಡ ನಂತರ ನೀವು ಪ್ಯಾಸೇಜನ್ನು ನೋಡ್ಕೊಳ್ಬೇಕು. ಪ್ಯಾಸೇಜನ್ನು ನೋಡ್ಕೊಳ್ಳುವಾಗ ಸಾಧಾರಣವಾಗಿ ಅವರು ಯಾವ ರೀತಿ ಕೊಟ್ಟಿರ್ತಾರೆ ಅಂದರೆ, ಅಲ್ಲಿ ಅವರು ಐದು ಪ್ರಶ್ನೆಯನ್ನು ಕೊಟ್ಟಿರ್ತಾರಲ್ವ, ಒಂದಾದ್ರ ನಂತರ ಎಲ್ಲ ಉತ್ತರಗಳು ಅದೇ ರೀತಿಯಲ್ಲಿ ಇರ್ತದೆ ಸ್ನೇಹಿತರೆ. ನೀವು ಒಂದನೇ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಆ ಪ್ರಶ್ನೆಯಲ್ಲಿರುವಂತಹ ಕೆಲವೊಂದು ಸೆಂಟೆನ್ಸ್ ಇದೆಯಲ್ಲ, ಆ ಒಂದು ಪ್ಯಾರಾಗ್ರಾಫ್ನಲ್ಲಿ ಇರ್ತದೆ. ಸೆಂ ಪ್ರಶ್ನೆಯಲ್ಲಿರುವಂತಹ ಕೆಲವೊಂದು ಸೆಂಟೆನ್ಸ್ ಪ್ಯಾರಾಗ್ರಾಫ್ನಲ್ಲಿ ಇರ್ತದೆ. ಅದನ್ನು ನೋಡಿಕೊಂಡು ಒಂದು ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕ್ಕೊಂಡು ಪೆನ್ಸಿಲಲ್ಲಿ ನೀವು ಗುರುತನ್ನು ಹಾಕ್ಕೊಳ್ಳಿ. ಅದು ಒಂದನೆಯದು ಪ್ರಶ್ನೆಗೆ ಉತ್ತರ. ಎರಡನೆಯದನ್ನು ನೋಡಿಕೊಂಡು ಎರಡನೇ ಪ್ರಶ್ನೆಯನ್ನು ಓದ್ಕೊಳ್ಳಿ. ಎರಡನೆಯ ಪ್ರಶ್ನೆಯನ್ನು ಓದ್ಕೊಂಡು ಕೂಡ ಅದೇ ರೀತಿಯಲ್ಲಿ ಅದರಲ್ಲಿ ಬರುವ ಬರುವಂತಹ ಕೆಲವೊಂದು ಸೆಂಟೆನ್ಸ್ ನೆಕ್ಸ್ಟ್ ಪ್ಯಾರಾಗ್ರಾಫ್, ಆ ಒಂದು ಪ್ಯಾರಾಗ್ರಾಫ್ ಲೈನಲ್ಲೇ ಇರ್ತದೆ. ಒಂದು ಲೈನ್ನ ನಂತರ ಒಂದು ಲೈನ್ನ ರೀತಿಯಲ್ಲಿ ಉತ್ತರಗಳಿರ್ತದೆ. ಅದನ್ನೇ ಸರಿಯಾಗಿ ನೋಡ್ಕೊಳ್ಳಿ. ಒಂದು ಪುಲಿ ಸ್ಟಾಪಿನಿಂದ ಮತ್ತೊಂದು ಪುಲಿ ಸ್ಟಾಪ್ನ ತನಕ ಆ ಪ್ರಶ್ನೆಗೆ ಉತ್ತರ ಇರ್ತದೆ. ಆ ಪ್ರಶ್ನೆಯಲ್ಲಿ ಬಂದಿರುವಂಥ ಸೆಂಟೆನ್ಸೇ ಆ ಉತ್ತರದಲ್ಲಿರೋದ್ರಿಂದ ನಮಗೆ ಯಾವುದೇ ಕಷ್ಟ ಅಂತ ಅನಿಸೋದಿಲ್ಲ. ಒಮ್ಮೆ ಓದ್ಕೊಳ್ಬೇಕು, ಕ್ವಶನನ್ನು ಒಮ್ಮೆ ಓದ್ಕೊಳ್ಳಿ. ಅದಾದ ನಂತರ ಎಲ್ಲವನ್ನು ಪೆನ್ಸಿಲಲ್ಲಿ ಒಂದು ಗುರುತು ಹಾಕ್ಕೊಂಡು ಹೋಗಿ ನಂತರ ಆ ಒಂದೊಂದು ಪ್ರಶ್ನೆಗೆ ಎಲ್ಲವನ್ನು ಉತ್ತರವನ್ನು ಬರೀರಿ. ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಇದ್ದರೆ ಆ ಒಂದು ಲೈನನ್ನು ಸಂಪೂರ್ಣ ಆ ಲೈನನ್ನೇ ಬರಿತಾ ಹೋಗಿ ಸ್ನೇಹಿತರೆ. ಆವಾಗ ಅದರಲ್ಲಿ ಉತ್ತರಗಳು ಅದರಲ್ಲಿ ಸಿಗ್ತದೆ. ಸ್ವಲ್ಪ ಕನ್ಫ್ಯೂಸ್ ಇದ್ದರೆ, ಇಲ್ಲದಿದ್ದರೆ ಅದೇ ರೀತಿಯಾಗಿ ಬರಿತಾ ಹೋದರೆ ಆಯಿತು. ಇದಾದ ನಂತರ ನೀವೇನು ಮಾಡಬೇಕು, ಆಯಿತು ಪ್ಯಾಸೇಜ್ ಅಷ್ಟಾಯ್ತಲ್ಲ, ಪ್ಯಾಸೇಜಿನಲ್ಲಿ ಸುಲಭವಾಗಿ ನೀವು ಮಾರ್ಕನ್ನು ತೆಗಿಬೋದು. ಸ್ವಲ್ಪ ನೋಡ್ಕೊಂಡ್ರೆ ಆಯ್ತು. ಕ್ವಶನನ್ನು ಸ್ವಲ್ಪ ನೋಡ್ಕೊಂಡು ಬರೆದ್ರೆ ಖಂಡಿತವಾಗಿಯೂ ಹತ್ತು ಕೂಡ ನಿಮಗೆ ಹತ್ತು ಮಾರ್ಕು ಕೂಡ ಸಿಗ್ತದೆ. ಅದೇನು ಅಷ್ಟು ಕಷ್ಟ ಇರುವುದಿಲ್ಲ. ಯಾಕಂದರೆ ಅವರು ಪ್ರಶ್ನೆ ಉತ್ತರವನ್ನು ಅದೇ ಲೈನಲ್ಲಿ ಕೊಡ್ತಾ ಕೊಡ್ತಾ ಹೋಗಿರ್ತಾರೆ. ನಾವು ಸ್ವಲ್ಪ ನೋಡಿಕೊಂಡ್ರೆ ಆಯಿತು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಹತ್ರ ಇದ್ದರೆ ಅದನ್ನು ನೋಡ್ಕೊಳ್ಳಿ. ಒಂದೆರಡು ಪ್ರಶ್ನೆ ಪತ್ರಿಕೆಗಳು ನೀವು ನೋಡಿಕೊಂಡ್ರೆ ನಿಮಗೆ ಅದು ಯಾವ ರೀತಿ ಅಂತ ಅರ್ಥ ಆಗ್ತದೆ. ಉತ್ತರಗಳು ಅಲ್ಲೇ ಇರ್ತದೆ, ಅವರು ಪ್ರಶ್ನೆ ಕೂಡ ಕೊಟ್ಟಿರ್ತಾರೆ. ಇನ್ನು ಎರಡನೇದು ಅವ್ರು ಏನು ಕೊಡ್ತಾರೆ ಅಂದರೆ ಎಕ್ಸ್ಪಾಂಡ್ ಟು, ಯಾವುದಾದರೂ ಎರಡನ್ನು ಎಕ್ಸ್ಪಾಂಡ್ ಮಾಡಿ ಅಂತ ಹೇಳ್ತಾರೆ. ಎಕ್ಸ್ಪಾಂಡ್ ಮಾಡಿ ಅಂದರೆ ಸ್ವಲ್ಪ ವಿವರಣೆಯನ್ನು ಬರೀರಿ ಅಂತ ಅರ್ಥ.
ಎರಡನ್ನು ಕೊಟ್ಟಿದ್ದಾರೆ. ಎರಡಕ್ಕೂ ಕೂಡ ಏನು ಮಾಡ್ತಾರೆ ಅವರು, ಐದು ಐದು ಮಾರ್ಕು ಹತ್ತು ಮಾರ್ಕು ಕೊಡ್ತಾರೆ. ಐದು ಮಾರ್ಕು ಅಂತ ಹೇಳಿದ ಕೂಡಲೇ ನೀವು ಸಾಧಾರಣ ಒಂದು ಪುಟಗಳಷ್ಟು ಬರಿಲೇಬೇಕು ಸ್ನೇಹಿತರೆ, ಕಡಿಮೆ ಮಾಡಬೇಡಿ. ಒಂದು ಒಂದೂವರೆ ಪುಟದಷ್ಟಾದರೂ ಬರಿಲೇಬೇಕು. ಒಂದೂವರೆ ಪುಟದಷ್ಟಾಗದಿದ್ರೂ ಪರವಾಗಿಲ್ಲ, ಅದು ಒಂದು ಪುಟದಷ್ಟಾದರೂ ಬರಿಲೇಬೇಕು. ಯಾಕಂದರೆ ಐದು ಮಾರ್ಕು ಕೊಟ್ಟಿರ್ತಾರೆ ಅವರು. ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಅಂದರೆ ಸ್ವಲ್ಪ ಉದ್ದವಾಗಿ ವಿವರಣೆಯಾಗಿ ಬರೀಲಿಕ್ಕೆ. ಅಂದರೆ ಉದಾಹರಣೆಗೆ ಪ್ರಬಂಧ ನಾವು ಯಾವ ರೀತಿ ಬರಿತೇವೆ, ಇವಾಗ ಒಂದು ಪರಿಸರ ಅಂತ ಇಟ್ಕೊಳ್ಳೋ, ನಾವು ಏನು ಏನು ಬರಿತೇವೆ, ನಮ್ಮ ಪರಿಸರ, ನಮ್ಮ ಸುತ್ತಮುತ್ತಲಿನ ಪರಿಸರ, ನಮ್ಮ ಪರಿಸರದಲ್ಲಿ ಒಂದು ತುಂಬ ಪ್ರಾಣಿಗಳಿದೆ, ನಮ್ಮ ಪರಿಸರದಲ್ಲಿ ಈ ರೀತಿ ಇದೆ ಆ ರೀತಿ ಇದೆ ಅಂತೆಲ್ಲ ಬರಿತಾ ಹೋಗುವಂಥದ್ದು ಇದೆಯಲ್ಲ, ಎಕ್ಸ್ಪಾಂಡ್ ಮಾಡಿ ಬರೀಲಿಕ್ಕೆ, ವಿವರಣೆ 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 ಬರೀಲಿಕ್ಕೆ. ತುಂಬ English ತುಂಬ ಕಷ್ಟ ಆಗ್ತದೆ ಅಂತ ಹೇಳುವವರು ನೀವೇನು ಮಾಡಬೇಕು ಅಂತ ಅಂದರೆ, ಒಂದು ಎರಡು ಮೂರು ಟಾಪಿಕನ್ನು ತಕ್ಕೊಂಡು, ಅಂದರೆ ಜನರಲ್ ಟಾಪಿಕ್ಕೇ ಇಲ್ಲಿ ಕೊಡುವಂಥದ್ದು, ಎರಡು ಮೂರು ಟಾಪಿಕನ್ನು ಸರಿಯಾಗಿ ಕಲೀರಿ ಸ್ನೇಹಿತರೆ. ಎರಡು ಮೂರು ಟಾಪಿಕನ್ನು ನೀವು ಇಂಟರ್ನೆಟ್ಟಲ್ಲಿ ಅಥವಾ ಗೂಗಲಲ್ಲಿ, ಮೊಬೈಲಲ್ಲಿ ನೀವು ಹುಡುಕಿ ಅದಕ್ಕೆ ಆನ್ಸರ್ ಸಿಗ್ತದಲ್ವ, ಈಸಿಯಾಗಿರುವಂತಹ ಒಂದು ಉತ್ತರವನ್ನು ಹುಡುಕಿ ಒಂದು ಪುಟದಷ್ಟು ಬರ್ದಿಡಿ, ಅದನ್ನೇ ಬಾಯಿಪಾಠ ಮಾಡಿ, ಅದನ್ನೇ ಬಾಯಿಪಾಠ ಮಾಡಿ. ಇವಾಗ ನಿಮಗೊಂದು ಪ್ರಶ್ನೆ ಬರ್ಬೋದು, ನಾನು ಕಲ್ತಿರುವಂತಹ ಪ್ರಶ್ನೆ ಅವರು ಕೊಡದಿದ್ದರೆ ನಾನೇನು ಮಾಡಲಿ ಅಂತ ಕೇಳ್ಬೋದು. ನೀವು ಜನರಲ್ ಟಾಪಿಕನ್ನು ತಗೊಳ್ಳಿ, ಆ ಜನರಲ್ ಟಾಪಿಕ್ ರಿಲೇಟೆಡ್ ಆಗಿ ಎಲ್ಲ ಯಾವುದೇ ಆದರೂ ಒಂದು ಪ್ರಶ್ನೆ ಆದರೂ ಬರ್ತದಲ್ವ ಸ್ನೇಹಿತರೆ. ಆವಾಗ ನೀವೇನು ಮಾಡಬೇಕು ಅಂದರೆ, ನೀವು ಕಲ್ತಿರುವಂತಹ ಟಾಪಿಕನ್ನೇ ಬರಿತಾ ಹೋಗಬೇಕು. ಆದರೆ ಅವರು ಯಾವ ಒಂದು ಟಾಪಿಕನ್ನು ಕೊಟ್ಟಿದ್ದಾರೆ ಅದನ್ನು ಸೇರಿಸಿ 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 ಬರಿಬೇಕು. ಈ ಒಂದು ಜಾಣ್ಮೆ ಇರುವಂಥದ್ದು ನಿಮ್ಮ ಕೈಯಲ್ಲಿರುವಂಥದ್ದು. ನಾನು ಇಷ್ಟು ಹೇಳಿಕೊಡ್ತೇನೆ, ಆದರೆ ಅದನ್ನು ಒಂದು ಜಾಣ್ಮೆಯಿಂದ ಅದನ್ನು ಜಾಯಿಂಟ್ ಮಾಡಿಕೊಂಡು ಹೋಗಬೇಕಾದಂಥದ್ದು ನಿಮ್ಮ ಕೆಲಸ. ಹೇಗೆ ಅಂತ ಅರ್ಥ ಆಯ್ತಲ್ವಾ? ಈಗ ಒಂದು ನಾಲ್ಕು ಟಾಪಿಕನ್ನು ತಗೊಂಡು ಸರಿಯಾಗಿ ಬಾಯ್ಪಾಠ ಮಾಡಿ ಅದನ್ನು ಕಲ್ತಿಡಿ. ಅವರು ಯಾವುದೇ ಪ್ರಶ್ನೆಗಳನ್ನು ಕೊಡಲಿ, ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ಆ ಅವರು ಕೊಟ್ಟಿರುವಂತಹ ಒಂದು ಟಾಪಿಕನ್ನು ಅದಕ್ಕೆ ಸೇರಿಸಿ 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 ಜಾಯಿಂಟ್ ಮಾಡ್ಕೊಂಡು ಬರೀರಿ. ನಾನು ಒಂದು ನಾಲ್ಕು ಪಾಯಿಂಟ್ ಇಂಪಾರ್ಟೆಂಟ್ ಆಗಿರುವಂಥ ಒಂದು ನಾಲ್ಕು ಪಾಯಿಂಟನ್ನು ಹೇಳ್ತೇನೆ, ಅದಕ್ಕೆ ನೀವು ಕಲಿಬೇಕು. ಅಂದರೆ ಪ್ರಬಂಧ ರೀತಿಯಲ್ಲಿ ಬರೆಯುವಂಥದ್ದು ವಿಷಯ. ಈಗ ವರ್ಕ್ is worship ಅಂದರೆ ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂದ್ರಲ್ಲ, ಕೆಲಸವೇ ಒಂದು ದೇವರು ಅಂತ ಹೇಳುವಂಥ ಒಂದು ರೀತಿಯಲ್ಲಿ ಬರ್ತದೆ ಅದು. ವರ್ಕ್ is worship, ಅದನ್ನು ಹುಡುಕಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ವರ್ಕ್ is worship explanation ಅಂತ ಬರೀರಿ, ಯಾವುದಾದ್ರೂ ಆ ರೀತಿ ಕೊಡಿ, ಆಗ ನಿಮಗೆ ಅದು ಆನ್ಸರ್ ಬರ್ತದೆ. ಅದನ್ನು ಸ್ವಲ್ಪ ಬರ್ಕೊಳ್ಳಿ, ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಆದರೂ ಕಲ್ತುಕೊಂಡ್ರೂ ಕೂಡ ಸಾಕಾಗ್ತದೆ. ನೋಡಿ, ನಾಲ್ಕು ಪಾಯಿಂಟ್ಸನ್ನು ಹೇಳ್ತೇನೆ, ಅದನ್ನಷ್ಟು ಕಲ್ ಕಲ್ತಿಡಿ. ವರ್ಕ್ is worship, All that glitters is not gold ಅಂದರೆ ಎಲ್ಲ ಹೊಳೆಯುವಂತಹ ವಸ್ತುಗಳು ಚಿನ್ನ ಅಲ್ಲ. ಅದನ್ನು ನಾವು ವಿವರಣೆ ಮಾಡಬೇಕು. ಯಾವ ರೀತಿ ಬರೆಯುವಂಥದ್ದು? ಈಗ ಎಲ್ಲ ಹೊಳೆಯುವ ವಸ್ತುಗಳು ಚಿನ್ನ ಅಲ್ಲ. ಹೌದು, ಖಂಡಿತವಾಗಿಯೂ ಎಲ್ಲ ಹೊಳೆಯುವ ವಸ್ತು ಚಿನ್ನ ಅಲ್ಲ. ನಾವು ಆ ರೀತಿಯಾಗಿ ಅದನ್ನು ನಂಬಬಾರ್ದು. ಒಂದು ವೇಳೆ ಎಲ್ಲ ಹೊಳೆಯುವ ವಸ್ತು ಚಿನ್ನ ಅಂತ ನಾವು ನಂಬಿದರೆ ಒಂದಲ್ಲ ಒಂದು ದಿವಸ ನಾವು ಮೋಸ ಹೋಗಬೇಕಾಗ್ತದೆ. ಆದ್ದರಿಂದ ನಾವು ಸರಿಯಾಗಿ ಪರೀಕ್ಷಿಸಿ ನಂತರ ಯಾವುದು ಚಿನ್ನ ಯಾವುದು ಚಿನ್ನ ಅಲ್ಲ ಎನ್ನುವಂಥದ್ದು ನಾವೇ ಕಂಡುಹಿಡಿಬೇಕು. ಆ ರೀತಿಯಾಗಿ ಒಂದು ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಆಮೇಲೆ ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಂದರೆ ಅಭ್ಯಾಸ ಮಾಡಿದಷ್ಟು ನಾವು ಪರ್ಫೆಕ್ಟ್ ಆಗ್ತೇವೆ ಎನ್ನುವಂಥದ್ದು. Honesty is the best policy. Honesty ಅಂದರೆ ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಅಂದರೆ ಒಂದು ಒಳ್ಳೆಯ ಒಂದು ಪಾಲಿಸಿ ಅಂತ ಹೇಳುವಂಥದ್ದು. ಇದು ನೋಡಿ, ಇದೊಂದು ಜನರಲ್ ಟಾಪಿಕ್. ಇದೆಲ್ಲ ಕೂಡ ಒಂದು ನಾವು ಕಲಿಬೇಕಾದಂಥ ವಿಷಯ. ಇದಕ್ಕೆ ರಿಲೇಟೆಡ್ ಆಗಿ ಅವರು ಏನು ಕೊಟ್ಟಿದ್ರು ಕೂಡ ಅದನ್ನು ಬರಿಬೇಕಾಗ್ತದೆ ನೀವು. ಈಗ ನೀವು practice make perfect, honesty is the best policy, work is worship, ಈ ರೀತಿ ಒಂದು ನಾಲ್ಕನ್ನು ಕಲೀರಿ. ಇದಕ್ಕಿಂತ ಹೆಚ್ಚು ಕೆಲವು ಟಾಪಿಕನ್ನು ನೀವು ಹುಡುಕಿ ನೋಡ್ಕೊಳ್ಳಿ ಸ್ನೇಹಿತರೆ. ನಾನು ಈಗ ನಿಮಗೆ ಕೇವಲ ಯಾವ ರೀತಿ ಗ್ರಾಮರ್ ಬರ್ತದೆ, ಯಾವ ರೀತಿ ನೀವು ಓದ್ಕೊಳ್ಬೇಕು ಅಂತ ಹೇಳುವುದಷ್ಟೇ. ಇದರಿಂದ ನಿಮಗೆ ಸಹಾಯ ಆಗಲಿ, ನಿಮಗೂ ಕೂಡ ಸುಲಭ ಆಗಲಿ, ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗಬೇಕು ಎನ್ನುವಂಥ ದೃಷ್ಟಿಯಿಂದ ನಾನಿವತ್ತು ಮಾಡ್ತಾ ಇರುವಂಥದ್ದು. ಹಾಗೆಯೇ ಇನ್ನು ಮೂರನೇದವ್ರು ಏನು ಕೇಳ್ತಾರೆ ಅಂದರೆ ಐಡಮಸ್ಸನ್ನು ಬರೀರಿ. ಐಡಮಸ್ ಅಂದರೆ ಏನು ಅಂತ ನಿಮಗೆ ಅನ್ನಿಸ್ಬೋದು. ಅವರು ನಾಲ್ಕು ಬರೀಲಿಕ್ಕೆ ಹೇಳ್ತಾರೆ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ಎರಡೆರಡು ಮಾರ್ಕ್ ಇರುವಂಥದ್ದು. ಇಲ್ಲಿ ನೀವು ಒಂದೊಂದು ಪೇಜ್ ಬರಿಬೇಕಂತ ಇಲ್ಲ. ಇದೇನು ಅಂದರೆ ನಾನುಡಿ, ನೀವು ಕನ್ನಡದಲ್ಲಿ ಕೇಳಿರ್ಬೋದು, ನುಡಿಕಟ್ಟು ಬರೀರಿ, ನುಡಿಕಟ್ಟು ಬರೀರಿ ಅಂತ ಹೇಳ್ತಾರಲ್ಲ, ಅವರು ಕೊಟ್ಟಂಥ ಒಂದು ಟಾಪಿಕ್ಕನ್ನು ಒಂದು ವಾಕ್ಯ ಸೇರಿಸಿ ಬರೆಯುವಂಥದ್ದು. ಅಂದರೆ ಒಂದು ವಾಕ್ಯ ಮಾಡಿ ಬರಿಬೇಕು. ಸಾಧಾರಣ ಒಂದು ಅಥವಾ ಎರಡು ವಾಕ್ಯದಲ್ಲಿ ಬರುವಷ್ಟೇ ಸಾಕು. ಒಂದು ಲೈನ್, ಒಂದು ಲೈನ್ ಅಥವಾ ಎರಡು ಲೈನ್ ಬರುವಷ್ಟೇ ಸಾಕಾಗ್ತದೆ. ಯಾಕಂದರೆ ಇಲ್ಲಿ ಎರಡು ಮಾರ್ಕ್ ಇರುವಂಥದ್ದು. ನೋಡಿ, ನಾನು ಯಾವುದೆಲ್ಲ ಇದರಲ್ಲಿ ಹೇಳಿದ್ದೇನೆ ಅಂದರೆ ಒಂದು ಐದು ಹೇಳ್ತೇನೆ ಯಾವ ರೀತಿ ಅಂತ, ನೀವು ನೋಡ್ಕೊಳ್ಳಿ ಒಮ್ಮೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಕೊಡ್ತಾರೆ. ಆಗ ನೀವೇನು ಬರಿಬೇಕು? Please let me know in black and white. ನನಗೆ ಅದನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ತಿಳಿಸ್ತೀಯಾ, ಕೊಡ್ತೀಯಾ ಅಂತ ರೀತಿ ಬರೆಯುವಂಥದ್ದು, ನಾನು ನುಡಿ ಬರೆಯುವಂಥದ್ದು, ನುಡಿಕಟ್ಟು ಬರೆಯುವಂಥದ್ದನ್ನು ಇಲ್ಲಿ ಹೇಳುವಂಥದ್ದು. ಅದರಲ್ಲಿ ಕೆಲವು ಇಂಪಾರ್ಟೆಂಟನ್ನು ಬರೆದಿದೆ ನೋಡಿ. On cloud nine, once in a blue moon, part and parcel, nip it in the bud. ಅಂದರೆ ಈಗ ನೀವು ಕನ್ನಡದಲ್ಲಿ ವಾಕ್ಯ ಮಾಡ್ತೀರಲ್ವಾ, ವಾಕ್ಯ ಮಾಡುವುದು ಅಂತ ಇದ್ದೇವಲ್ಲ. ಈಗ ನೋಡಿ, ಒಂದು ಏನು ತಗೊಳ್ಳುವ, ಒಂದು ಪೆನ್ ಅಂತ ತಗೊಳ್ಳುವ.
ಒಮ್ಮೆ ನನಗೆ ಈ ಪೆನ್ನನ್ನು ಕೊಡ್ತೀಯಾ ಅಂತ ಪೆನ್ ಅಂತ ಅವರು ಪೆನ್ ಅಂತ ಕೊಡ್ತಾರೆ. ಒಂದು ಪೆನ್, ನಾನೀಗ ಉದಾಹರಣೆ ಹೇಳೋದು ನಿಮಗೆ, ಒಂದು ಪೆನ್ ಅಂತ ಟಾಪಿಕ್ ಕೊಡ್ತಾರೆ. ಆವಾಗ ನಾವೇನು ಬರಿಬೇಕು ಅದರ ನಾನುಡಿ, ನಾನು ನನಗೆ ದಯಮಾಡಿ ನನಗೆ ಆ ಒಮ್ಮೆ ದಯಮಾಡಿ ನನಗೆ ಆ ಪೆನ್ನನ್ನು ಕೊಡ್ತೀಯಾ, ಅಥವಾ ನಿಮಗೆ ಈ ಪೆನ್ ಉಪಯೋಗಕ್ಕೆ ಬರುತ್ತದೆಯಾ, ಈ ರೀತಿಯಾಗಿ ಒಂದು ವಾಕ್ಯವನ್ನು ಮಾಡಿ ಬರೀಲಿಕ್ಕೆ ಸ್ನೇಹಿತರೆ. ಆ ರೀತಿಯಾಗಿ ಬರಿತಾ ಹೋಗಬೇಕು. ಅವರು ಯಾವುದು ಕೊಡ್ತಾರೆ ಅಂತ ನಮಗೆ ಖಂಡಿತವಾಗಿಯೂ ಗೊತ್ತಾಗೋದಿಲ್ಲ. ಹಾಗೆ ನಾವೇನು ಮಾಡಬೇಕು ಅಂತ ಅದಕ್ಕೆ ಸಂಪೂರ್ಣ ತಯಾರಿ ಮಾಡ್ಕೊಳ್ಬೇಕು. ಒಂದು ಸಾಧಾರಣ ಎರಡು ಮೂರು ವಾಕ್ಯಗಳನ್ನು, ಒಂದು ಜನರಲ್ ಆದ ಒಂದು ವಾಕ್ಯಗಳನ್ನು ಮಾಡಿ ಕಲೀರಿ. ಅದಕ್ಕೆ ಅವರು ಕೊಟ್ಟಿರುವಂತಹ ವಿಷಯವನ್ನು ಸೇರಿಸಿಕೊಂಡು ಬರೆದ್ರೆ ಆಯಿತು. ನಾನು ಆ ರೀತಿ ಮಾಡಿದ್ದೆ, ಅಂದರೆ ಎರಡು ಮೂರು ವಾಕ್ಯವನ್ನು ಕಲಿಯುವಂಥದ್ದು, ಅವರು ಕೊಟ್ಟಿರುವ ಟಾಪಿಕನ್ನು ಬರೆಯುವಂಥದ್ದು ಮಾಡಿದ್ದೆ. ಅದಕ್ಕೋಸ್ಕರ ನಾನು ನಿಮಗೆ ಇಲ್ಲಿ ಈ ರೀತಿಯಾಗಿ ಹೇಳುವಂಥದ್ದು. ಐಡಮಸ್ ಬರೀರಿ ಅಂದರೆ ನಾನು ನುಡಿ ಬರೀಲಿಕ್ಕೆ ಅಥವಾ ನುಡಿಕಟ್ಟು ಬರೀಲಿಕ್ಕೆ, ವಾಕ್ಯ ಮಾಡಿ ಬರೀಲಿಕ್ಕೆ, ಆಯಿತಾ? ಆಯ್ತು. ಇದಾದ ನಂತರ ಇನ್ನೇನು ಮಾಡಲಿಕ್ಕೆ, ಇನ್ನು ಚೇಂಜ್ the voice, ಅಲ್ಲಿರುವಂತಹ ಒಂದು ವಾಕ್ಯ, ಎರಡು ವಾಕ್ಯ ಕೊಟ್ಟಿರ್ತಾರೆ ಒಂದೊಂದು ಮಾರ್ಕಿದ್ದು, ಅದನ್ನು ಚೇಂಜ್ ಮಾಡಲಿಕ್ಕೆ, ಅದರ ವಾಯ್ಸನ್ನು ಚೇಂಜ್ ಮಾಡಲಿಕ್ಕೆ. ಅವರು ಯಾವುದು ಅವರು ಫಾ ಇದು ಟೆನ್ಸಲ್ಲಿ ಕೊಟ್ಟಿದ್ರೆ ಅಥವಾ ಯಾವುದಾದ್ರೂ ಪ್ಯಾಸಿವ್ ವಾಯ್ಸ್ ಆ ಆ ರೀತಿಯಾಗಿ ಪ್ಯಾಸಿವ್ ವಾಯ್ಸ್ ಎಲ್ಲ ಬರೀತಾರಲ್ಲ, ಅದು ಅದು ನಾನು ಕಲಿತಿಲ್ಲ, ಅದಕ್ಕೋಸ್ಕರ ನೀವು ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ಯಾವ ರೀತಿ ವಾಯ್ಸ್ ಚೇಂಜ್ ಮಾಡಬೇಕು, ವಾಯ್ಸ್ ಚೇಂಜ್ the voice ಅಂತ ಅವರು ಕೊಡ್ತಾರೆ, ಯಾವ ರೀತಿ ಆ ವಾಕ್ಯವನ್ನು ಬದಲಾವಣೆ ಮಾಡಲಿಕ್ಕೆ ಅಂತ ಇಂಗ್ಲೀಷಲ್ಲಿ. ನೀವು ಗ್ರಾಮರ್ ಗೊತ್ತಿದ್ದವರು ಅಥವಾ ಗ್ರಾಮರ್ ಗೊತ್ತಿದ್ದವರಲ್ಲಿ ನೀವು ಅದನ್ನು ಕೇಳ್ಕೊಳ್ಬೋದು, ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಖಂಡಿತವಾಗಿ ಬರ್ತದೆ. ಆದರೆ ತುಂಬ ವಿಷಯ ಅದನ್ನು ಜಾಸ್ತಿ ಕಲಿತಾ ಹೋಗಬೇಕು, ಯಾಕಂದರೆ ನಮಗೆ ಸಮಯ ಹೆಚ್ಚು ಇಲ್ಲದಿರೋದ್ರಿಂದ ಅದನ್ನೆಲ್ಲ ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಎರಡು ಮೂರು ಉದಾಹರಣೆಯನ್ನು ನೋಡ್ಕೊಳ್ಳಿ, ಗೂಗಲಲ್ಲಿ ಹಾಕ್ಕೊಳ್ಳಿ. ಚೇಂಜ್ the voice ಅಂತ ಹೇಳಿದಾಗ ಅವರು ಸಿಂಪಲ್ ಆದ ಚೇಂಜ್ ವಾಯ್ಸ್ ಅಂತ ಕೊಡಿ, ಅದು ಸಿಂಪಲ್ ಆಗಿರುವಂತ ಕೊಡ್ತಾರೆ. ಒಂದು ಅಂದಾಜು ಮಾಡಿ ಆ ರೀತಿ ಬರೀರಿ. ಅವರು ಯಾವ ಪ್ರಶ್ನೆ ಕೊಡ್ತಾರೆ ಅದರಲ್ಲಿ English ಗ್ರಾಮ ಗ್ರಾಮರ್ ಅಂತ ಹೇಳಿದ ಕೂಡಲೇ ತುಂಬಾ ಇರ್ತದಲ್ಲ ಸ್ನೇಹಿತರೆ, ಅದನ್ನೆಲ್ಲ ಕಲಿತು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಐದನೇದು ನೋಡು ನೋಡಿದರೆ ಸಿನಾನಿಮಸ್. ಇದು ತುಂಬಾ ಸುಲಭವಾಗಿರುವಂಥದ್ದು, ಖಂಡಿತವಾಗಿ ಇದರಲ್ಲಿ ಫುಲ್ ಮಾರ್ಕ್ ತೆಗಿಬೋದು. ಹೇಗೆ ಸಿನಾನಿಮಸ್ ಅಂದರೆ ಅರ್ಥ ಬರೀಲಿಕ್ಕೆ ಸ್ನೇಹಿತರೆ, ಸೇಮ್ ಅರ್ಥ. ಈಗ ಯಾವುದು ಕೊಡ್ತಾರೆ ಅದಕ್ಕೆ ನಿಜವಾದ ಅರ್ಥ, ನಿಜವಾದ ಅರ್ಥ ಅಂದರೆ ಅದಕ್ಕೆ ಸಂಬಂಧಪಟ್ಟ ಇನ್ನೊಂದು ಅರ್ಥ, ಸಮಾನಾರ್ಥ ಪದ ಅಂತ ನಾವು ಕನ್ನಡದಲ್ಲಿ ಹೇಳ್ತೇವಲ್ವಾ, ಸಮಾನಾರ್ಥಕ ಪದವನ್ನು ಬರೆಯಿರಿ ಅಂತ. ಆ ಸಮಾನಾರ್ಥಕ ಪದವನ್ನು ಇಲ್ಲಿ ಬರೆದ್ರೆ ಆಯಿತು. ನೋಡಿ, ಇಲ್ಲಿ ಕೆಲವೊಂದನ್ನು ಬರೆದಿದ್ದೇನೆ, ಕೆಲವೊಂದು ನೀವು ಕಲೀರಿ. ಬ್ಯೂಟಿಫುಲ್ ಅಂತ ಕೊಡ್ತಾರೆ, ಆವಾಗ ನಾವೇನು ಬರಬೇಕು? ಪ್ರಿಟಿ ಅಂತ ಬರಿಬೇಕು. ಪ್ರಿಟಿ ಪ್ರಿಟಿ ಅಂತ ಅಂದರೆ ಬ್ಯೂಟಿಫುಲ್ ಅಂದರೆ ಪ್ರಿಟಿ ಅಂದರೆ. ನೀಡ್, ನೀಡ್ ಅಂದರೆ ಅಗತ್ಯ, ಅದಕ್ಕೆ ಇನ್ನೊಂದು ಅರ್ಥ ಏನು? ರಿಕ್ವೈರ್, ಸಮಾನಾರ್ಥಕ ಪದ, ಇನ್ನೊಂದು ಅರ್ಥ ಬೇಕಲ್ಲ ನಮಗೆ, ಅದು ಸಿನಾನಿಮಸ್ ಅಂದರೆ ನೆನ್ಪಿಟ್ಕೊಳ್ಳಿ, ಸಮಾನಾರ್ಥಕ ಪದ ಬರೀಲಿಕ್ಕೆ.
ನೀಡ್ ಅಂದರೆ ರಿಕ್ವೈರ್. ಲೇಜಿ, ಲೇಜಿ ಅಂದರೆ ಇನ್ಆಕ್ಟಿವ್, ಆಕ್ಟಿವ್ ಇಲ್ಲದಿರುವಂಥದ್ದೇ ಲೇಜಿ, ಲೇಜಿ ಇನ್ಆಕ್ಟಿವ್. ಅಪಾರ್ಚುನಿಟಿ ಅಂದರೆ ಚಾನ್ಸ್, ಅಪರ್ಚುನಿಟಿ ಕೊಡುವಂಥದ್ದು. ನಮಗೆ ಇನ್ನೊಂದು ಅಪರ್ಚುನಿಟಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ನಮಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು. ಸಾಧಾರಣ ನೀವು ಅದನ್ನು ಯೋಚನೆ ಮಾಡ್ಕೊಳ್ಳಿ. ಸಿನಾನಿಮಸ್ ಸಮಾನಾರ್ಥಕ ಪದ, ಕನ್ನಡದಲ್ಲಿ ಫಸ್ಟಿಗೆ ಸಮಾನಾರ್ಥಕ ಪದ ಯಾವುದು ಇದೆ ಅಂತ ನೋಡ್ಕೊಳ್ಳಿ. ತುಂಬ ತುಂಬ ಸಿಂಪಲ್ ಆಗಿರುವಂತಹ ಸಮಾನಾರ್ಥಕ ಪದವನ್ನು ಕಲ್ತ್ಕೊಳ್ಳಿ. ಪಾಪ್ಯುಲರ್, ಏನ್ಷಿಯಂಟ್, ಸ್ಕೀಡ್, ವಿಕ್ಟರಿ. ಆಮೇಲೆ ಸಿನಾನಿಮಸಲ್ಲಿ ಸಮಾನಾರ್ಥಕ ಪದದಲ್ಲಿ ಬೇರೆ ಯಾವ್ದು ಬರ್ತದೆ? ಬಿಗ್, ಬಿಗ್ ಅಂದರೆ ಮತ್ತೊಂದು ಅರ್ಥ ಏನು? ಹ್ಯೂಜ್ ಅಂತ ಹೇಳ್ಬೋದು. ಆಮೇಲೆ ಬೇರೆ ಯಾವುದು ಬರ್ತದೆ? ಬೇರೆ ಎಲ್ಲ ಸಿನಾನಿಮಸ್ ಅರ್ಥವನ್ನು, ಸಮಾನಾರ್ಥಕ ಪದವನ್ನು ನಾವು ಬರಿತಾ ಹೋಗಬೇಕು. ಸಮಾನಾರ್ಥಕ ಪದವನ್ನು ಇನ್ನಷ್ಟು ನೋಡ್ಕೊಳ್ಳಿ. ಸಿಂಪಲ್ ಸಿನಾನಿಮಸ್ ಅಂತ ಗೂಗಲಲ್ಲಿ ಹಾಕಿ, ಆಗ ಅವಾಗ ತುಂಬಾ ಸಿಂಪಲ್ ಸಿಂಪಲ್ ಆಗಿರುವಂಥದ್ದು ಕೊಡ್ತಾರೆ. ಸಮಾನಾರ್ಥಕ ಪದವನ್ನು ಕನ್ನಡದಲ್ಲಿ ತಿಳ್ಕೊಂಡು ಅದನ್ನೇ ಬರೆದ್ರಾಯಿತು. ತುಂಬ ಅವರು ಯಾಕೆ ಯಾಕಂದರೆ ತುಂಬ ಕಷ್ಟ ಕಷ್ಟದೆಲ್ಲ ಕೊಡುವುದಿಲ್ಲ ಅವರು, ಸ್ವಲ್ಪ ಈಸಿ ಇರುವುದನ್ನೇ ಕೊಡ್ತಾರೆ. ಒಂದು ಹತ್ತು ಹದಿನೈದು ಸಿನಾನಿಮಸ್ಸನ್ನು ಬರೆದು ಕಲೀರಿ. ಸಾಧಾರಣ ಅದರಲ್ಲೆಲ್ಲ ಈಸಿ ಈಸಿ ಇರುವಂಥದ್ದು ಕೊಡ್ತಾರೆ. ಸಮಾನಾರ್ಥಕ ಪದ ನಮಗೆ ಗೊತ್ತಿದ್ರೆ ಆಯಿತು. ಗೊತ್ತಿಲ್ಲ ಅಂತಾದರೆ ತುಂಬ ಚಿಂತೆ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಎಷ್ಟು ಗೊತ್ತಿದೆ ಅಷ್ಟನ್ನು ಬರೀರಿ, ಅಥವಾ ನಿಮಗೆ ಏನು ಅದಕ್ಕೆ ಗೊತ್ತಿದೆ ಬಿಟ್ಟು ಬರಬೇಡಿ. ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು, ಯಾವುದೇ ಪ್ರಶ್ನೆಯನ್ನು ಉತ್ತರವನ್ನು ಬರೆಯದೆ ಬರಬೇಡಿ ಸ್ನೇಹಿತರೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲಯೋ, ಗೊತ್ತಿಲ್ಲದಿದ್ರೂ ಕೂಡ, ಗೊತ್ತಿದ್ರೂ ಕೂ ಗೊತ್ತಿದ್ರೆ ಬರೀರಿ, ಗೊತ್ತಿಲ್ಲದಿದ್ದರೆ ಅದನ್ನು ನನಗೆ ಗೊತ್ತಿಲ್ಲ ಅಂತ ಬಿಟ್ಟು ಬರಬೇಡಿ, ಬರೀರಿ. ಏನು ನಿಮಗೆ ಆಗ್ತದೆ, ನಿಮ್ಗೆ ಏನು ಗೊತ್ತಿದೆ ಅದನ್ನು ಬರೀರಿ. ಇನ್ನು ಅನಟಾನಿಮಸ್, ಅನಟಾನಿಮಸ್ ಬರೆಯುವುದು ಅಂದರೆ ವಿರುದ್ಧಾರ್ಥಕ ಪದ. ನಾವು ಕನ್ನಡದಲ್ಲಿ ಏನು ಹೇಳ್ತೇವೆ? ವಿರುದ್ಧಾರ್ಥಕ ಬರಿ ಬರಲಿ ಬರೀಲಿಕ್ಕೆ ಅಂತ ಹೇಳ್ತೇವೆ. ಯಾವುದೆಲ್ಲ? ವೀಕ್ ಅಂತ ಕೊಡ್ತಾರೆ, ಅದಕ್ಕೆ ವಿರುದ್ಧಾರ್ಥಕ ಪದ, ವಿರುದ್ಧವಾದ ಪದ ಬರಿಬೇಕು. ಯಾವುದು? ವೀಕ್ ಅಂದರೆ ಸ್ಟ್ರಾಂಗ್, ಓಲ್ಡ್ ಅಂದರೆ ನ್ಯೂ, ಡಿಫಿಕಲ್ಟ್ ಅಂದರೆ ಈಸಿ, ಫಿಯರ್ ಅಂದರೆ ಕರೇಜ್. ಬೇರೆ ನೋಡಿ, ರಿಚ್, ಥಿನ್, ನಾಲೆಜ್, ರಿಮೆಂಬರ್. ಈ ರೀತಿ ವಿರೋಧಾರ್ಥಕ ಪದ ಬರಿಬೇಕು. ಇನ್ನು ಮತ್ತೊಂದು ಕೊಡ್ತಾರೆ, ಒನ್ ವರ್ಡ್. ಒನ್ ವರ್ಡ್ ಬರೀಲಿಕ್ಕೆ, ಆ ಒನ್ ವರ್ಡ್ ಬರೀಲಿಕ್ಕೆ ಇದು ಸ್ವಲ್ಪ ನೀವು ನೋಡ್ಕೊಳ್ಳಿ. ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಇದ್ದವರು, ಹಿಂಗೆ ನನ್ನ ಹತ್ರ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಇಲ್ಲ, first year English text book grammar ಸೈಡಿಗೆ ಹೋದರೆ ಅಲ್ಲಿ ಒನ್ ವರ್ಡ್ ಅಂತ ತುಂಬಾ ಇರ್ತದೆ. ಅವ್ರೇನು ಕೊಟ್ಟಿರ್ತಾರೆ ಅಂದರೆ ಆನ್ಸರ್ ಕೊಟ್ಟು ಆನ್ಸರ್ ಕೂಡ ಅಲ್ಲಿ ಕೊಟ್ಟಿರ್ತಾರಲ್ವ, ಅದನ್ನು ನೋಡ್ಕೊಳ್ಳಿ. A period of ten years ಅಂತ ಕೊಡ್ತಾರೆ. ಆಗ ನಾವು ಅದಕ್ಕೆ ಒನ್ ವರ್ಡ್ ಆನ್ಸರ್ ಬರಿಬೇಕು. ಅದು ಒಂದೊಂದು ಮಾರ್ಕ್ ಇರುವಂಥದ್ದು. ನಾವು ಫಸ್ಟ್ ಇಯರ್ ಇಂಗ್ಲೀಷ್ ಬುಕ್ಕಲ್ಲಿ ನೋಡಿದರೆ ತುಂಬಾ one word answer, one word ಕೊಟ್ಟಿರ್ತಾರೆ. ಗ್ರಾಮರ್ ಭಾಗ ನೋಡಿ, ಹಿಂದೆ ಕಡೆಯಲ್ಲಿರುವಂಥದ್ದು ಗ್ರಾಮರ್ ಭಾಗ ನೋಡಿದರೆ ಒನ್ ವರ್ಡ್ ತುಂಬಾ ಇದೆ. ಅದರಲ್ಲಿ ಕೆಲವೊಂದು ನಿಮಗೆ ಇಂಪಾರ್ಟೆಂಟ್ ಅಂತ ಅನಿಸುವಂಥದ್ದು ನೋಡಿ. ಈ ರೀತಿಯಾಗಿರುವಂತಹ ಪ್ರಶ್ನೆಗಳನ್ನೆಲ್ಲ ಅವರು ಕೇಳ್ತಾರೆ. One who eat human flesh, ಯಾರು ಹ್ಯೂಮನ್ನ ಫ್ಲೆಶನ್ನು ತಿಂತಾರೆ? One who can speak two language, ಯಾರು ಎರಡು ಭಾಷೆಯಲ್ಲಿ ಮಾತನಾಡ್ತಾರೆ? One who lives at the same time, ಯಾವ ಯಾರು ಸೇಮ್ ಟೈಮಲ್ಲಿ ಲೈವ್ ಮಾಡ್ತಾರೆ ಎಂಬುದಂತೆಲ್ಲ ಹೇಳುವಂಥದ್ದು ಕಾಣ್ಬೋದು. ಈ ಥರದನ್ನೆಲ್ಲ ಹುಡುಕಿ ಬರೀರಿ. One who eat, one who can, one who live, ಈ ರೀತಿಯಾಗಿ ಅಲ್ಲಿ ಬರ್ತದೆ ನೋಡಿ. ಟೆಕ್ಸ್ಟ್ ಬುಕ್ಕನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಅದನ್ನು ನೋಡ್ಕೊಳ್ಳಿ. ಆಗ ನಾವು ಏನು ಬರಿಬೇಕು, ಅದಕ್ಕೆ ಏನು ಆನ್ಸರ್ ಇದೆ ಅದನ್ನು ಬರಿಬೇಕು. ಡಿಕೇಡ್ ಅಂತ ಇದೆ, a period of ten years ಅಂತ ಇದ್ದರೆ ಡಿಕೇಡ್ ಅಂತ ಆನ್ಸರ್ ಬರೆಯುವಂಥದ್ದು, ಒನ್ ವರ್ಡ್ ಬರೆಯುವಂಥದ್ದು. ಅದನ್ನು English ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ಳಿ. ಈ ರೀತಿ ಇಷ್ಟು ನೋಡಿದರೆ ನಮ್ಮ first year English first year B A ಇಂಗ್ಲೀಷ್ನ grammar ಮುಗಿಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ಈ ಗ್ರಾಮರ್ ಬಗ್ಗೆ ಹೆಚ್ಚು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಸಾಧಾರಣ ನೋಡಿ, ಪ್ಯಾಸೇಜ್ ಎಲ್ಲ ಖಂಡಿತವಾಗಿಯೂ ಸರಿಯಾಗಿ ಬರೀರಿ, ಸರಿಯಾಗಿ ನೋಡ್ಕೊಳ್ಳಿ, ಸರಿಯಾಗಿ ಬರೀರಿ, ಖಂಡಿತವಾಗಿಯೂ ಹತ್ತು ಮಾರ್ಕ್ ಸಿಕ್ಕೇ ಸಿಗ್ತದೆ. ಆಮೇಲೆ ಸಿನಾನಿಮಸ್, ಅನಾಟಾನಿಮಸ್. ಸಿನಾನಿಮಸ್ ಅಂದರೆ ಸಮಾನಾರ್ಥಕ ಪದ, ಅನಾಟಾನಿಮಸ್ ಅಂದರೆ ವಿರೋಧಾರ್ಥಕ ಪದ. ಇದನ್ನು ಹಾಗೆ ಸಿಂಪಲ್ ಸಿಂಪಲ್ ಇರುವಂಥದ್ದನ್ನು ಒಂದು ಹತ್ತರಿಂದ ಹದಿನೈದು ನೋಡಿ. ಟೆಕ್ಸ್ಟ್ ಬುಕ್ಕಲ್ಲಿ ಹಿಂದಿನ ಪೇಜಲ್ಲಿ ಗ್ರಾಮರ್ ಭಾಗ ಇರ್ತದಲ್ವ, ಆ ಗ್ರಾಮರ್ ಭಾಗದಲ್ಲಿ ನೋಡಿಕೊಂಡು ಸುಲಭ ಸುಲಭ ಇರುವಂಥದ್ದನ್ನು ಒಂದು ಪೇಪರಲ್ಲಿ ಬರೀರಿ ಸ್ನೇಹಿತರೆ. ಒಂದು ಪುಟದಷ್ಟು ಸಿಗುವಷ್ಟು ಅನ್ನು ಬರೀರಿ. ಸುಲಭ ಸುಲಭ ಇರುವುದನ್ನು ಆಯ್ಕೆ ಮಾಡಿಕೊಳ್ಳಿ, ಅದನ್ನೇ ಓದ್ಕೊಳ್ಳಿ. ಸಾಧಾರಣ ಅದರಲ್ಲಿ ಅವರು ನಾಲ್ಕು ನಾಲ್ಕರಷ್ಟು ಬರೀಲಿಕ್ಕೆ ಹೇಳುವಂಥದ್ದು. ಅದಕ್ಕೋಸ್ಕರ ನೀವೊಂದು ಹತ್ತು ಹದಿನೈದು ಬರೆದ್ರೆ, ನೀವು ಬರೆದಂಥ ಹತ್ತು ಹದಿನೈದರಲ್ಲಿ ಖಂಡಿತವಾಗಿ ಒಂದು ನಾಲ್ಕು ಪ್ರಶ್ನೆಗಳಾದರೂ ಅವರು ಸಿಗ್ಬೋದು, ಕೊಡುವರು ಅಂತ ಒಂದು ನಂಬಿಕೆಯಲ್ಲಿ ಓದ್ಕೊಳ್ಳಿ. ಅದಾದ ನಂತರ ಒನ್ ವರ್ಡ್ ಬರೆಯುವಂಥದ್ದು ಕೂಡ ಹಾಗೆ, ನೀವು ಒಂದು ಹತ್ತು ಹದಿನೈದು ಒನ್ ವರ್ಡನ್ನು ಹಾಗೆ ಆ ರೀತಿ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. One who eat human flesh, one who can speak, one who live, ಆ ರೀತಿಯ ಒಂದು ಇದನ್ನು ನೋಡಿಕೊಂಡು ಓದ್ಕೊಳ್ಳಿ. ಅದಾದ ನಂತರ ನಾನು ಹೇಳುವಂಥದ್ದು ಎಕ್ಸ್ಪ್ಯಾಂಡ್ ಮಾಡಿ ಬರೀಲಿಕ್ಕೆ. ಇದು ಕೂಡ ಹಾಗೆ ಸುಲಭವಾಗಿ ನೀವು ಅಂಕಗಳನ್ನು ಪಡ್ಕೊಳ್ಬೋದಾಗಿದೆ. ಯಾಕಂದರೆ ಇದು ಪ್ರಬಂಧ ರೀತಿಯಲ್ಲಿ ಬರೆಯುವಂಥದ್ದು. ಎಕ್ಸ್ಪ್ಯಾಂಡ್ ಮಾಡಿ ಬರೀಲಿಕ್ಕೆ ಅಂದರೆ ವಿವರಣೆಯನ್ನು ಬರಿಬೇಕು. ನೀವು ಯಾವುದೇ ವಿವರಣೆ ಬರಿಬೋದು, ನಿಮ್ಮ ಇಷ್ಟ. ಯಾಕಂದರೆ ಅವರು ಯಾವುದಾದ್ರೂ ಒಂದು ಟಾಪಿಕ್ ಕೊಡ್ತಾರೆ, ಆ ವಿವರಣೆಯನ್ನು ನಾವೇ ಬರಿಬೇಕು. ಇಲ್ಲಿ ಉತ್ತರವನ್ನು ಅವರು ಯಾವುದೇ ಪುಸ್ತಕದಿಂದ ಹುಡುಕಿ ನೋಡುವಂಥದ್ದಲ್ಲ, ಅಥವಾ ಯಾವುದೇ ರೀತಿಯ ಒಂದು ಟೆಕ್ಸ್ಟ್ ಬುಕ್ಕಿಂದಲೂ ಹುಡುಕುವಂಥದ್ದಲ್ಲ. ಇದು ಎಕ್ಸ್ಪ್ಯಾಂಡ್ ಮಾಡಿ ಬರೀಲಿಕ್ಕೆ ಅಂದರೆ ನಮ್ಮದೇ ಸ್ವಂತ ವಾಕ್ಯ, ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ಅದರಿಂದ ನಾವು ಯಾವುದೇ ಸ್ವಂತ ವಾಕ್ಯ ಬರೆದ್ರೂ ಕೂಡ ಅದು ಸರಿಯಾಗಿರ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಒಂದು ನಾಲ್ಕು ಟಾ ನಾಲ್ಕು ಪಾಯಿಂಟಿಗೆ ಅಥವಾ ನಾಲ್ಕು ಟಾಪಿಕ್ಕಿಗೆ ಸರಿಯಾಗಿ ಕಲ್ತುಕೊಳ್ಳಿ, ಅದನ್ನೇ ಬರಿತಾ ಹೋಗಿ. ಅವರು ಕೊಟ್ಟಿರುವಂಥ ಟಾಪಿಕನ್ನು ಸೇರಿಸಿ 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 ಬರೆಯಿರಿ ಸ್ನೇಹಿತರೆ, ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಮಾರ್ಕ್ ಸಿಗ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಈ ಗ್ರಾಮರನ್ನು ಚಿಂತೆ ಮಾಡಬೇಡಿ. ಗ್ರಾಮರಿಗೆ ಒಂದು ಅರ್ಧ ದಿನದಷ್ಟು ಓದ್ಕೊಂಡು ಮುಗಿಸಿಬೇಡಿ. ಉಳಿದದ್ದು ಡಫೋಡಿಲ್ ಸಾರಾಂಶ ಸರಿಯಾಗಿ ಕಲಿಯಿರಿ. ಗೈಡ್, ನೋವೆಲ್, ನೋವೆಲ್ ಕೂಡ ಹಾಗೆಯೇ ಪದೇ ಪದೇ ಕೇಳುವಂತಹ ಪ್ರಶ್ನೆ ಆದ್ದರಿಂದ ಆ ಗೈಡನ್ನು, ಅದರ ಸಾರಾಂಶವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಇದ್ದಾರೆ ಆ ನೋವೆಲ್ಲಲ್ಲಿ, ಆ ಒಂದು ಕಾದಂಬರಿಯಲ್ಲಿ ಅಥವಾ ಆ ಒಂದು ಕಥೆಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡ್ಕೊಳ್ಳಿ. ಎಷ್ಟು ಜನ ಇದ್ದಾರೆ, ಅವರ ವಿಷಯ ಏನು, ಅವರು ಯಾವ ರೀತಿಯ ಪಾರ್ಟ್ ಮಾಡಿದ್ದಾರೆ ಎನ್ನುವುದನ್ನೆಲ್ಲ ಸರಿಯಾಗಿ ಕಲ್ತುಕೊಳ್ಳಿ. ಅದನ್ನೇ, ಆ ಸಾರಾಂಶವನ್ನೇ ಹಾಗೇ ಬರೀರಿ. ಇಷ್ಟು ನೀವು ಓದಿದು ಓದಿದ್ರೆ, ಇಷ್ಟು ನೀವು ಕಲ್ತ್ರೆ ಇಂಗ್ಲೀಷ್ನಲ್ಲಿ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ. English ಪಾಸಾಗಲಿಕ್ಕೆ ಏನೂ ಕಷ್ಟ ಇಲ್ಲ ಅಂತ ಆಗ ನಿಮಗೆ ಅನಿಸ್ತದೆ. ಆದರೆ ನೀವು ಓದಿದ್ದಷ್ಟನ್ನು ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ, ನೆಗ್ಲೆಕ್ಟ್ ಮಾಡಬೇಡಿ. ತೊಂದರೆ ಇಲ್ಲ, ನಾನು ಹೇಗೆ ಬೇಕಾದರೂ ಬರಿತೇನೆ, ನಾನು ಸ್ವಲ್ಪ ಬರಿತೇನೆ ಅಂತೆಲ್ಲ ನೀವು ಯೋಚನೆ ಮಾಡಿದರೆ ಅದು ಸಾಕಾಗುವುದಿಲ್ಲ. ಇಷ್ಟನ್ನು ಸರಿಯಾಗಿ ಓದಬೇಕು. ಕಲ್ತದ್ದನ್ನು ನೀವು ಯಾವುದನ್ನು ಕಲ್ತೀರಾ ಕಲಿತೀರಾ ಅದನ್ನು ಸರಿಯಾಗಿ ಕಲಿತು ಬರೀರಿ. ಇಷ್ಟು ಕಲಿತ್ರೆ ಖಂಡಿತವಾಗಿಯೂ ಪಾಸಾಗ್ತೀರಾ. ಯಾವುದೇ ರೀತಿಯ ಚಿಂತೆ ಬೇಡ, ಚಿಂತೆ ಮಾಡಬೇಡಿ. ಚಿಂತೆ ಮಾಡಿದರೆ ಫಲ ಇಲ್ಲ, ಚಿಂತೆ ಮಾಡಿದರೆ ಯಾವುದು ಕೂಡ ಆಗುವುದಿಲ್ಲ. ನಾವು ಇದ್ದಷ್ಟು ಸಮಯದಲ್ಲಿ ಅದನ್ನು ಎಲ್ಲ ಓದ್ಕೊಂಡು ಹೋಗಬೇಕಾಗ್ತದೆ. ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ. ಆರಾಮದಲ್ಲಿ ಎಲ್ಲವನ್ನು ಕಲ್ತ್ಕೊಂಡು ಎಲ್ಲದಕ್ಕೂ ಕೂಡ ಉತ್ತರ ಬರೀರಿ. ಬಿಟ್ಟು ಬರಬೇಡಿ, ಯಾವ ಪ್ರಶ್ನೆಗೂ ಕೂಡ ಬಿಟ್ಟು ಬರ್ ಬರಬೇಡಿ. ಎಲ್ಲದಕ್ಕೂ ಉತ್ತರವನ್ನು ಬರೆದು ಬನ್ನಿ, ಖಂಡಿತವಾಗಿಯೂ ನೀವು ಪಾಸಾಗ್ತೀರಾ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.